ಚಿನ್ನಿ, ಏನು ನಾಷ್ಟ ಮಾಡಿಕೊಡ್ಲಿ ನಿಂಗೆ?
ಹ್ಮ್. ನಂಗೆ ಹೇಗೆ ಬರುತ್ತೆ?
ಓಕೆ.
ಓಕೆ.
ಮೊದಲಿಗೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಗೆ ನೀರು ಹಾಕೋತಾ ಇದ್ದೀನಿ. ಇದರಲ್ಲಿ ಆರು ಎಗ್ ತೊಗೊಂಡಿದ್ದೀನಿ ನಾನು, ಕುದೀಲಿಕ್ಕೆ ಇಟ್ಕೋಬೇಕೀಗ. ಆರು ಎಗ್ ಕುದೀಲಿಕ್ಕೆ ಇಟ್ಕೋತಾ ಇದ್ದೀನಿ. ಈಗ ಕುದಿಯೋ ಮಟ್ಟ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ. ಗೋಧಿ ಹಿಟ್ಟು, ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಚಪಾತಿ ಹಿಟ್ಟು ಹದ ಥರ ನಾದ್ಕೋತಾ ಇದ್ದೀನಿ ಇದನ್ನು. ಸ್ವಲ್ಪ ಗ ಅತಿ ತೆಳ್ಳಗಾಗಿ ಇರಬಾರ್ದು. ಚಪಾತಿ ಹಿಟ್ಟಿಗೆ ಎಷ್ಟು ನಾದ್ಕೋತೀವಲ್ಲ ಗಟ್ಟಿ ಅಷ್ಟೇ ಇರಬೇಕು. ಈಗ ಚ ಹಿಟ್ಟು ನಾದಿದ್ದಾಗಿದೆ. ಹುಳ್ಳಿ ಹುರಿದಿಟ್ಕೊಂಡು ಇದನ್ನು ನೆನೆಲಿಕ್ಕೆ ಇಡ್ತೀನಿ ಹೀಗೆ. ಅಷ್ಟೋ ಮಟ್ಟ ಎಗ್ ಕುದ್ದಿದ್ದು ಸಿಪ್ಪೆ ತಕ್ಕೊಂಡು ಎಗ್ ಹುರಿತಾ ಇದ್ದೀನಿ. ತುರ್ಕೊಂಡು ಇದನ್ನು ಎಗ್ಗೆಲ್ಲ ಪೂರ್ತಿ ನೋಡಿ. ಮಕ್ಳಿಗೆ ಹಾಗೆ ಕುದಿಸ್ಕೊಡೋಕ್ಕಿಂತ ಇದೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ಈರುಳ್ಳಿ ಹಾಕೋತಿದ್ದೀನಿ. ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ ಮೀಡಿಯಮ್ ಸೈಜಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಂತರ ಟೊಮೆಟೊ ಟೊಮೆಟೊನೂ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಇದು ಉಳ್ಳಾಗಡ್ಡಿ ಹಸಿ ವಾಸನೆ ಹೋಯಿತು. ಈಗ ಟೊಮೆಟೊನ ಹಾಕಿ ಚೆನ್ನಾಗಿ ಎರಡು ಫ್ರೈ ಮಾಡ್ಕೊತಾ ಇದ್ದೀನಿ. ಎರಡು ಚೆನ್ನಾಗಿ ಬೇಯ್ದ ತಕ್ಷಣ ಈಗ ನೋಡಿ ಇಷ್ಟು ಕನ್ಸಿಸ್ಟೆನ್ಸಿ ಒಳಗಿರ್ಬೇಕದು. ಈಗ ಅರಿಶಿನ, ಕಸ್ತೂರಿ ಮೆಂತಿ, ಗರಂ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಖಾರದ ಪುಡಿ ನೀವು ಎಷ್ಟು ಇದ್ರೊಳಗೆ ಹಾಕೋತೀರಿ ಅಷ್ಟು. ನಮ್ಮ ಮಗಳು ಮಾಡ್ತಾರೆ, ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಉಪ್ಪು ಹಾಕಿದ್ದೆ ಸ್ವಲ್ಪ, ಅರಿಶಿನ, ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಗ್ಯಾಸ್ ಆಫ್ ಮಾಡಿದ್ದೆ. ಫುಲ್ ಫ್ರೈ ಮಾಡಿ ಈಗ ತುರಿದಿಟ್ಕೊಂಡಿದ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಗ್ಯಾಸ್ ಆಫ್ ಮಾಡ್ಕೊಂಡಿರಬೇಕು. ಎಗ್ ಇದೆಲ್ಲ ಹಾಕಿದಾಗ ಗ್ಯಾಸ್ ಆಫ್ ಮಾಡಿಕೊಂಡೇ ಹಾಕಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆದ ತಕ್ಷಣ ಗ್ಯಾಸ್ ಆಫ್ ಮಾಡ್ಕೊಂಡಿರಬೇಕು. ಇದು ನೋಡಿ ಮಿಕ್ಸ್ ಚಲೋ ಆಯಿತು. ಈಗ ಹಿಟ್ಟು ನಾದಿಟ್ಟಿದ್ವಲ್ಲ ಅದರಲ್ಲೇ ಸ್ಟಫಿಂಗ್ ಮಾಡಿಕೊಂಡು ಚೆನ್ನಾಗಿ ಮೇಲೆ ಕೆಳಗೆ ಇದೆಲ್ಲ ಸ್ಟಫಿಂಗ್ ಮಾಡಿಕೊಂಡು ಚೆನ್ನಾಗಿ ಮೇಲೆ ಕೆಳಗೆ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೋಬೇಕು ಇದನ್ನು ನಾವೀಗ. ನೋಡಿ ಹಿಟ್ಟು ಹಾಕ್ತಾಯಿದ್ದೀನಿ. ಈ ಥರ ಲಟ್ಟಿಸ್ಕೊಂಡು ನಿಧಾನಕ್ಕೆ ಲಟ್ಟಿಸ್ಕೋಬೇಕು ಇದನ್ನು ಸ್ವಲ್ಪ.
ಈಗ ಗ್ಯಾಸ್ ಹಚ್ಕೊಂಡು ತವಿ ಕಾಯ್ಲಿಕ್ಕೆ ಇಡ್ತೀನಿ. ತವಿ ಕಾದ ತಕ್ಷಣ ಸ್ವಲ್ಪ ಆಯಿಲ್ ಹಾಕೋಬೇಕು ಫಸ್ಟಿಗೆ. ಆಮೇಲೆ ಪರೋಟ ಹಾಕಿ ಮತ್ತು ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಎರಡು ಕಡೆ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಎಗ್ ಪರೋಟ ರೆಡಿಯಾಗಿದೆ ಈಗ ನಮ್ಮದು egg paratha ready.
egg paratha Ready Chinni.
ಬಿಸಿ ಐತಿ.
Mummy.
Okay.